ಹಳೆ ಪಿಂಚಣಿ ಯೋಜನೆ ರಾಜ್ಯ ಸರ್ಕಾರದ ಮಹತ್ವದ ಆದೇಶ ಪ್ರಕಟ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಗೌರ್ಮೆಂಟ್ ಎಂಪ್ಲಾಯ್ ಇದೀಗ ಕರ್ನಾಟಕ ಸರ್ಕಾರದ ಮಹತ್ವದ ನಿರ್ಧಾರವಾಗಿ ಹಳೆ ಪಿಂಚಣಿ ಯೋಜನೆಯನ್ನು ಮತ್ತೆ ಜಾರಿಗೊಳಿಸಲು ಅಧಿಕೃತ ಆದೇಶ ಹೊರಡಿಸಲಾಗಿದೆ. ಈ ಕ್ರಮದಿಂದ ಅನೇಕ ಸರ್ಕಾರಿ ನೌಕರರ ಬಹುಕಾಲದ ಬೇಡಿಕೆ ಈಡೇರಲಿದೆ. ಈ ನಿರ್ಧಾರವು ದಿನಾಂಕ 1-4-2006ರ ನಂತರ ಸೇವೆಗೆ ಸೇರ್ಪಡೆಯಾದ ನೌಕರರ ಪಾಲಿಗೆ ವಿಶೇಷವಾಗಿ ಮಹತ್ವದ ಬೆಳವಣಿಗೆಯಾಗಿದೆ. ಏಕೆಂದರೆ ಈವರೆಗೆ ಅವರು ನೂತನ ಅಂಶದಾಯಿ ಕೊಡುಗೆ ಯೋಜನೆಗೆ ನ್ಯಾಷನಲ್ Pension Scheem NPS ಒಳಪಟ್ಟು ಬಂದಿದ್ದರು. ಹಳೆಯ ಪಿಂಚಣಿ ಯೋಜನೆಗೆ ವಾಪಸ್ಸಿನ ಸನ್ನೆ. ಸರ್ಕಾರವು ಈ ಆದೇಶವು 31-3-2006 ಮತ್ತು 1-4-2006ರ ನಡುವಿನ ಸೇರ್ಪಡೆಗೆ ಸಂಬಂಧಿಸಿದ ವಿಶಿಷ್ಟ ಪ್ರಕರಣಗಳನ್ನು ಗಮನಕ್ಕೆ ತೆಗೆದುಕೊಂಡಿದೆ. ಕೆಲವರು ನೇಮಕಾತಿಗೆ ಅರ್ಹರಾದರೂ ಸೇವೆಗೆ ವರದಿ ನೀಡಿದ್ದು ದಿನಾಂಕ 1-4-2006 ನಂತರವಾದುದರಿಂದ ಅವುಗಳನ್ನು ನೂತನ ಪಿಂಚಣಿ ಯೋಜನೆಯ ವ್ಯಾಪ್ತಿಗೆ ತಳ್ಳಲಾಗಿತ್ತು. ಈಗ ಸರ್ಕಾರ ಈ ನೌಕರರನ್ನು ಹಿಂದಿನ ಡಿಫೈನ್ಡ್ ಪಿಂಚಣಿ ಯೋಜನೆಗೆ ಸೇರಿಸಲು ಅವಕಾಶ ನೀಡುತ್ತಿದೆ. ಈ ಮೂಲಕ ನ್ಯಾಯವನ್ನು ಕೊಡುವ ಪ್ರಯತ್ನವಾಗಿದೆ. ಆದೇಶದ ಮುಖ್ಯಾಂಶಗಳು: ಸೂಕ್ತ ನೌಕರರ ಪತ್ತೆ. 1-4-2006ರ ಹಿಂದಿನ ನೇಮಕಾತಿ ಅಧಿಸೂಚನೆಗಳಿಂದ ಆಯ್ಕೆಯಾದರೂ ಸೇವೆಗೆ ವರದಿ ಮಾಡಿದ ದಿನಾಂಕ 1-4-2006 ಅಥವಾ ನಂತರವಾದ ನೌಕರರು ಈ ಸಡಿಲಿಕೆಯ ಪ್ರಯೋಜನವನ್ನು ಪಡೆಯಬಹುದು. ಒಪ್ಪಿಗೆಯ ಮೇರೆಗೆ ಒಳಗೊಳ್ಳುವುದು. ಈ ಸೌಲಭ್ಯವನ್ನು ಪಡೆಯಲು ನೌಕರರು ತಮ್ಮ ಸಹಮತವನ್ನು ನೀಡಬೇಕು, ಏಕೆಂದರೆ ಇದು ಒಂದು ಬಾರಿಯ ಅವಕಾಶವಾಗಿದೆ. ಪಿಂಚಣಿ ಪರಿಗಣನೆಗೆ ಹೊಸ ಮಾರ್ಗಸೂಚಿ. ಈ ನೌಕರರಿಗೆ ಕರ್ನಾಟಕ ನಾಗರಿಕ ಸೇವಾ ನಿಯಮಾವಳಿಗಳ 247A ನಿಯಮದಂತೆ ಸೇವಾ ಅವಧಿಯನ್ನು ಪಿಂಚಣಿ ಲಭ್ಯತೆಯ ಭಾಗವಾಗಿ ಪರಿಗಣಿಸಲಾಗುವುದು. ನೀತಿ ಬದಲಾಗುವುದು. ಈ ತೀರ್ಮಾನದ ಹಿನ್ನೆಲೆಯಲ್ಲಿ ಕರ್ನಾಟಕ ನಾಗರಿಕ ಸೇವಾ ನಿಯಮಗಳಲ್ಲಿ ತಿದ್ದುಪಡಿ ಮಾಡುವ ಪ್ರಕ್ರಿಯೆಯು ಆರಂಭವಾಗಲಿದೆ. ಹಳೆಯ ಪಿಂಚಣಿ ಯೋಜನೆಯ ಪ್ರಾಮುಖ್ಯತೆ. ಹಳೆ ಪಿಂಚಣಿ ಯೋಜನೆ ಸೇವಾ ಅವಧಿಯ ಆಧಾರದಲ್ಲಿ ನಿವೃತ್ತಿಯ ನಂತರ ನಿರ್ದಿಷ್ಟ ಮಾಸಿಕ ಪಿಂಚಣಿಯನ್ನು ನೀಡುತ್ತದೆ. ಇದು ನೌಕರರಿಗೆ ಭದ್ರತೆ ಭರವಸೆ ನೀಡುತ್ತದೆ. ನೂತನ ಯೋಜನೆಯು ಷೇರು ಮಾರುಕಟ್ಟೆಯ ನಡವಳಿಕೆಗೆ ಆಧಾರಿತವಾಗಿದ್ದು, ಪಿಂಚಣಿಯಲ್ಲಿ ಅನಿಶ್ಚಿತತೆಯನ್ನು ಉಂಟುಮಾಡುತ್ತದೆ. ರಾಜಕೀಯ ಮತ್ತು ನೌಕರರ ಅಭಿಯಾನ. ಈ ನಿರ್ಧಾರವು ಸರ್ಕಾರಿ ನೌಕರರಲ್ಲಿ ಸಂತೋಷ ತಂದಿದ್ದು, ಒಂದು ರೀತಿಯ ಭದ್ರತೆಯ ಪ್ರತೀಕವಾಗಿದೆ. ಬೇರೆ ರಾಜ್ಯಗಳಂತೆ ಕರ್ನಾಟಕವೂ ತನ್ನ OPS ತಿದ್ದುಪಡಿಯ ಮೂಲಕ ನೌಕರರ ಹಿತಾಸಕ್ತಿಗೆ ಪ್ರಾಮುಖ್ಯತೆಯನ್ನು ನೀಡುತ್ತಿರುವುದು ಗೋಚರಿಸುತ್ತದೆ. ಒಟ್ಟು ನೋಡಿದರೆ ಈ ತೀರ್ಮಾನವು ನಿರ್ದಿಷ್ಟ ಸಮಯದಲ್ಲಿ ನೇಮಕಗೊಂಡ ನೌಕರರಿಗೆ ನ್ಯಾಯ ಒದಗಿಸುವ, ಪಿಂಚಣಿ ಭದ್ರತೆ ನೀಡುವ ಹಾಗೂ ಆಡಳಿತಾತ್ಮಕ ಜವಾಬ್ದಾರಿಯನ್ನು ನಿರ್ವಹಿಸುವ ದಿಕ್ಕಿನಲ್ಲಿ ಬಹುಮೂಲ್ಯ ಹೆಜ್ಜೆಯಾಗಿದ್ದು, ಕರ್ನಾಟಕದ ಸರ್ಕಾರಿ ನೌಕರರ ಸಾಮಾಜಿಕ ಭದ್ರತೆಗಾಗಿ ಮಹತ್ವದ ಮೈಲಿಗಲ್ಲು ಎನಿಸುತ್ತದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.